Hi friends, welcome to my channel Kellumane Kannada vlogs. Friends, ಇವತ್ತು ಕೊನೆಗೂ ತುಳಸಿ ಗಿಡ ತುಳಸಿ ಕಟ್ಟೆಗೆ ಗಿಡ ತಂದೇ ಬಿಟ್ಟೆ. ಇವಾಗ ನೆಟ್ಟಿ ಪೂಜೆ ಮಾಡೋದೊಂದೇ ಬಾಕಿ. ಇವತ್ತು ಕಡೆ ಶ್ರಾವಣ ಆಗಿರೋದ್ರಿಂದ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ಬರ್ತಾ ಕೆಲವೊಂದು ಈಗ ಒಂದು ಹೊಸ್ದಾಗಿ ಬಜಾರ್ ಆಗಿದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ, ಅದ್ರ ಬಗ್ಗೆನೂ ಕೆಲವೊಂದು ಮಾಹಿತಿ ಹೇಳೋಣ ಅಂದ್ಕೊಂಡಿದ್ದೀನಿ. ಜೊತೆಗೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ, ತುಂಬ ಶಾರ್ಟ್ ವ್ಲಾಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ತುಳಸಿ ಗಿಡನ ನೆಟ್ಟಿದ್ದೀನಿ. ಸಿ ಚಿಟ್ಟೆ ಎಷ್ಟು ಬಿಡ್ತಾಳೋ ಬಿಡಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವ್ರ ದಯೆಯಿಂದ ನೆಟ್ಟಿದ್ದೀನಿ. ಅವಳಿಗೇನು ಮುಟ್ಟದೆ ಹೋದರೆ ಸಾಕು. ಏನಂದರೆ ಅವಳಿಗೆ ಸ್ವಲ್ಪ ಮಣ್ಣು ತಿನ್ನೋ ಕ್ರೈವಿಂಗ್ ಜಾಸ್ತಿ. ನೋಡೋಣ, ಆದರೆ ಮೇಲೆ ಇಟ್ಟಿಡ್ಸೋಣ ಅಂದ್ಕೊಂಡಿದ್ದೀನಿ. ನೋಡುವ, ಈಗ ಸದ್ಯಕ್ಕೆ ನೆಟ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಸಿಗ್ತೀನಿ. ಆಮೇಲೆ ತುಳಸಿ ಗಿಡನ ಯಾಕೆ ತುಂಬ ಮುಂದಕ್ಕೆ ಎಳ್ದಿದ್ದೀನಿ ಅಂದರೆ, ಚಿಟ್ಟೆ ಅದ್ರ ಮೇಲೆ ಹತ್ತು ನಿಂತ್ಕೊತಿದ್ದಾಳೆ. ಹಾಗಾಗಿ ಫ್ರಂಟಿಗೆ ಎಳ್ದೆ ಆ ಕಡೆಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ತೀರಾ ಈ ಕಡೆ ನಿಂತ್ಕೊಂಡು ಇಲ್ಲಿ ಗಾಜಿನ ಡೋರ್ಸ್ ಬಂದಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಅವಳು ಏನು ಮಾಡಿದ್ರು ಮಿಸ್ಸಾಗಿ ಬಾಗಿಲು ತೆಗೆದ್ರೆ ಅದ್ರ ಮೇಲೆ ನಿಂತ್ಕೊಂತಿದ್ದಾಳೆ. ಚೂರು ಇನ್ನೂ ಬುದ್ಧಿ ಬರಬೇಕಲ್ಲ, ಹಾಗಾಗಿ ಅಡ್ಜಸ್ಟ್ ನಾವೇ ಮಾಡ್ಕೋಬೇಕು. ಹಂಗಾಗಿ ನಾನೇ ತುಳಸಿ ಗಿಡನ ಸ್ವಲ್ಪ ಮುಂದಕ್ಕೆ ಎಳೆದಿದ್ದೀನಿ. ನಾನು ಕೂಡ ಸ್ನಾನ ಎಲ್ಲ ಆಯ್ತಲ್ಲ, ಈಗ ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಹಂಗೆ ಸಂತೆಗೆ ಹೋಗ್ಬಿಟ್ಟು ಈರುಳ್ಳಿ ಟೊಮೆಟೊ ಒಂದೆರಡು ತರಕಾರಿ ತರಬೇಕು. ಇಬ್ಬರು ಹೋಗ್ತಾಯಿದ್ದೀವಿ. ಸರಿ, ಸಿಂಪಲ್ ವ್ಲಾಗ್ ಆಯಿತಾ. ಕಡೆ ಶ್ರಾವಣ ಶನಿವಾರದ ದಿನ ನಮ್ಮ ಚನ್ನರಾಯಪಟ್ಟಣದಲ್ಲಿ ಶನಿ ಮಹಾತ್ಮಂದು ಮೆರವಣಿಗೆ ನಡೀತು ಇಡೀ ಚನ್ನರಾಯಪಟ್ಟಣಕ್ಕೆಲ್ಲ. ಹಾಗಾಗಿ ನಾವು ಅದೇ ಟೈಮಿಗೆ ಬಂದ್ವಲ್ವ, ಸಿಕ್ಬಿಡ್ತು ನನಗೂ ಮೆರವಣಿಗೆಲಿ ಸ್ವಾಮಿ. ಹಾಗಾಗಿ ಅದೊಂದು ಸಣ್ಣ ವಿಡಿಯೋ ಮಾಡಿಕೊಂಡೆ. ಹಾಗೆ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ನೂಕು ನುಗ್ಲು ಅಂತೇನಿಲ್ಲ, ರಶ್ ಇದ್ರೂ ನೀಟಾಗಿ ಮ್ಯಾನೇಜ್ಮೆಂಟ್ನ ಮಾಡಿದರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ. ನಿಮಗೂ ಆ ಭಗವಂತನ ಆಶೀರ್ವಾದ ಸಿಗಲಿ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಇದು ಬಾಗೂರ್ಗೆ ಹೋಗೋ ರೋಡಲ್ಲೇ ಅಲ್ವಾ ಇರೋದು ಶನಿದೇವ್ರ ದೇವಸ್ಥಾನ ಕೂಡ. ಅಲ್ಲೇ ಅದೇ ರೋಡಲ್ಲೇ ಲೆಫ್ಟಿಗೆ ಈ ಕೃಷ್ಣ ಬಜಾರ್ ಅಂತ ಹಾಕಿದ್ದಾರೆ. ನಾನು ಗೊತ್ತಿರಲಿಲ್ಲ ಇಷ್ಟೆಲ್ಲ ಇದೆ ಐಟಮ್ಸ್ಗಳೆಲ್ಲ ಇದೆ ಅಂತ. ನಾನು ಇವತ್ತು ಹೋದಾಗಲೇ ನನಗೂ ಗೊತ್ತಾಯಿತು. ಹಂಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಚನ್ನರಾಯಪಟ್ಟಣದ ಹತ್ರ ಯಾರಾದ್ರು ವೀಡಿಯೋ ನೋಡ್ತಾಯಿದ್ರೆ ಯಾರಾದ್ರು ಇಂಥ ಅಂದರೆ ಈ ರೀತಿ ಕಲೆಕ್ಷನ್ಸ್ ಎಲ್ಲ ತೊಗೊಂಡು ಇಟ್ಕೊಳ್ಳೋಂಥವ್ರು ಇರ್ತಾರೆ ಗೊತ್ತಾ, ಅವ್ರಿಗೊಂದು ಯೂಸ್ ಆಗಲಿ. ಕಮ್ಮಿ ಪ್ರೈಸ್ಗೆ ಒಳ್ಳೊಳ್ಳೆದೆಲ್ಲ ಇಟ್ಟಿದ್ದಾರೆ ಐಟಮ್ಸ್ಗಳು. ಟೀ ಕಪ್ಸ್ ಆಗಿರ್ಬೋದು, ಎಷ್ಟು ಕ್ವಾಲಿಟಿ ಐಟಮ್ಸ್ಗಳು ಗೊತ್ತಾ, ನೂರು ರೂಪಾಯಿಗೆ ಆರು, ನೂರು ರೂಪಾಯಿಗೆ ನಾಲ್ಕು ಹೀಗೆಲ್ಲ ಇದೆ. ಹಾಗೆಯೇ ಪಿಂಗಾಣಿ ಜಾಡಿನೂ ಕೂಡ ನಾನು ಆನ್ಲೈನಲ್ಲಿ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಎರಡು ತರಿಸಿದ್ದೀನಲ್ವ, ಅದೆಲ್ಲ ನೂರು ರೂಪಾಯಿಗೆ ನಾಲ್ಕೆಲ್ಲ ಮಾರ್ತಾಯಿದ್ದಾರೆ, ನೂರು ರೂಪಾಯಿಗೆ ಮೂರು ಮಾಡಿದ್ದಾರೆ. ಚಿಕ್ಕ ಚಿಕ್ಕವು, ದೊಡ್ಡವನು ಅಷ್ಟೇ ತುಂಬ ಕಮ್ಮಿ, ನೂರೈವತ್ತು ರೂಪಾಯಿಗೆ ಎಷ್ಟು ದೊಡ್ಡ ದೊಡ್ಡ ಪಿಂಗಾಣಿದು ಜಾಡಿಗಳಿದ್ದಾವೆ ಗೊತ್ತಾ. ಯಾರಿಗಾರು ಇಂಟ್ರೆಸ್ಟ್ ಇರೋರಿಗೆ ಯೂಸ್ ಆಗಲಿ ಅಂತ ಒಂದು ಸಿಂಪಲ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಏನೂ ತೊಗೊಳ್ಳಿಲ್ಲ, ದುಡ್ಡೇ ತೊಗೊಂಡೋಗಿರಲಿಲ್ಲ. ಈ ಥರದೊಂದು ಇದೆ ಅಂತ ಗೊತ್ತಿದ್ದರೆ ನಾನೊಂದು ಐನೂರು ರೂಪಾಯಿ ತೊಗೊಂಡು ಹೋಗ್ತಿದ್ನೋ ಏನೋ. ಇರಲಿ, ನೋಡ್ಕೊಂಡು ಬಂದಿದ್ದೀನಿ ನಾನು. ಆದರೆ ದೇವರಾಜು ಕರ್ಕೊಂಡೋಗಿ ನನಗೆ ಏನೇನು ಬೇಕು ತೊಗೊಂಡು ಬರ್ತೀನಿ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಜಾಸ್ತಿ ಇಷ್ಟ ಆಗಿದೆ ಟೀ ಕಪ್ಸು ಮತ್ತು ಪಿಂಗಾಣಿ ಐಟಮ್ಸ್ಗಳು. ಪ್ಲ್ಯಾಸ್ಟಿಕ್ ಐಟಮ್ಸ್ಗಳೇನು ಅಷ್ಟು ಇಷ್ಟ ಆಗಲಿಲ್ಲ. ಇವುಗಳೆಲ್ಲ ತುಂಬ ಇಷ್ಟಪಟ್ಟು ತೊಗೋತಾರೆ ಅಲ್ವ ಹೆಣ್ಮಕ್ಳುಗಳು. ಆನ್ಲೈನ್ಗಿಂತನೂ ಕಮ್ಮಿ ಪ್ರೈಸ್ಗೆ ಮಾರ್ತಾಯಿದ್ದಾರೆ. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಬಾಗೂರು ರೋಡಲ್ಲಿರೋದು, ಆದಷ್ಟು ಯಾರಾದರೂ ಸುತ್ತಮುತ್ತ ಇರೋರು ನೋಡ್ತಾಯಿದ್ರೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫೈನಲಿ ಸಂತೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಸಂತೆಯಿಂದ ಕೆಲವೊಂದು ಸಾಮಗ್ರಿಗಳನ್ನ ತೊಗೊಂಡು ಬಂದೆ. ಸಾಮಾನು ಅಂದರೆ ಇನ್ನೇನು ತರಕಾರಿ ಮತ್ತು ಪುರಿ. ಸಂತೆಗೆ ಹೋದ್ಮೇಲೆ ಪುರಿ ಇಲ್ದಂಗೆ ಆಗುತ್ತಾ, ಹಾಗಾಗಿ ಸಂಜೆ ಬೇಲ್ಪುರಿ ಮಾಡ್ಕೊಡೋಣ ಮಕ್ಕಳಿಗೆ. ನಾನು ಹೊರಗಡೆದೇನು ತಿನ್ನಿಸ್ತಾನೆ ಇರೋದ್ರಿಂದ ಮನೇಲೇ ಅವಕ್ಕೂ ಬಾಯಿ ಕೆಟ್ಟಂಗೆ ಆಗಿರುತ್ತೆ. ಹಾಗಾಗಿ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಬೇಲ್ಪುರಿ ಅಥವಾ ಮನೇಲೇ ಸಿಂಪಲಾಗಿ ಹೋಮ್ಮೇಡ್ ಗೋಬಿ ಮಾಡೋದಾಗಿರ್ಬೋದು. ಇಲ್ಲ ಈಗ ಆರ್ಗ್ಯಾನಿಕ್ ಶಾಪಲ್ಲಿ ಎಲ್ಲ ಸಿರಿಧಾನ್ಯಗಳದ್ದು ಸಪ್ರೇಟ್ ಸಪ್ರೇಟಾಗಿ ನೂಡಲ್ಸ್ ಸಿಗತ್ತೆ, ಹೋಮ್ ಹೋಮ್ಮೇಡು. ಅದು ಆರಾಮಾಗಿ ಹೆಲ್ತಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದನ್ನು ಸಹ ನಾನು ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ಈ ರೀತಿಯಾಗಿ ಮಕ್ಕಳು ಬಾಯಿ ರುಚಿನ ನಾನು ಮನೇಲೇ ಮಾಡಿ ತೀರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಸಂಜೆ ಬೇಲ್ಪುರಿ ಕೂಡ ಮಾಡಬೇಕು. ಅಪ್ಪ ಬೆನ್ನೆಲ್ಲ ನೋವು ಬಂದ್ಬಿಡ್ತು. ಈಗ ಅಮ್ಮನ ಮನೆಗೆ ಹೋಗೋಣ. ಅಮ್ಮ ಬೆಂಗಳೂರಿಂದ ಬಂತು, ಎರಡು ದಿನ ಆಗಿತ್ತು ಅಮ್ಮ ಬೆಂಗಳೂರಿಗೆ ಹೋಗಿ. ಈಗ ಅಡುಗೆ ಮಾಡೋಷ್ಟು ಆಗ್ತಾನಿಲ್ಲ ನನಗೆ, ಸುಸ್ತಾಗ್ತೈತೆ. ಆ ದೇವಸ್ಥಾನದಲ್ಲಿ ಪಲಾವ್ ಕೊಟ್ಟರು ಸ್ವಲ್ಪ ಸ್ವಲ್ಪ, ಮತ್ತು ಎಳ್ಳು ಪುಡಿ ಕೊಟ್ಟರು, ತಿನ್ಕೊಂಡು ಬಂದ್ವಿ. ಅಲ್ಲಿಂದ ಈ ಲಗೇಜ್ ಇಟ್ಕೊಂಡು ಬಂದಿದ್ದು ನನಗೆ ಸಕ್ಕ ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಯಿತು. ಹಂಗಾಗಿ ಮನೇಲಿ ಸ್ವಲ್ಪ ಅಮ್ಮನ ಮನೇಲಿ ಸ್ವಲ್ಪ ಮೊಸರು ಬೇಳೆ ಸಾರು ಇದೆ, ನೆನ್ನೆ ಅಜ್ಜಿಗೆ ಮಾಡಿದ್ದು, ಜೊತೆಗೆ ಕೋಳಿ ಸಾಂಬಾರು ಕೂಡ ಇದೆ. ನಾವು ತಿಂತೀವಿ ಶನಿವಾರ, ಪೂಜೆ ಎಲ್ಲ ಆಯ್ತಲ್ಲ, ಹಾಗಾಗಿ ಈಗ ಹೋಗಿ ಬಿಸಿ ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಟ್ಟೆನ ಅಲ್ಲೇ ಬಿಟ್ಟು ಬಂದಿದ್ದೆ ಅಜ್ಜಿ ಹತ್ರ. ಈಗ ಅಮ್ಮನೂ ಬಂದಿದ್ದಾರೆ ಬೆಂಗಳೂರಿಂದ, ಈಗ ಫೋನ್ ಮಾಡಿದ್ದಾರೆ, ಅದಕ್ಕೆ ಹೊರಟಿದ್ದೀನಿ. ಅಲ್ಲಿಂದ ಬಂದು ಸಂತೆ ಸಾಮಗ್ರಿ ಎಲ್ಲ ರೀಫಿಲ್ ಮಾಡಿಬಿಟ್ಟು ಸ್ವಲ್ಪ ಬ್ಲೌಸು ಹೊಲ್ದು ಕೊಟ್ಟಿದ್ದೆ ಆಂಟಿ ಮನೆ ಹತ್ರಕ್ಕೆ ಹೋಗಿ ಬರಬೇಕು. ಅಮ್ಮನ ಮನೆ ಹತ್ರ ಹೋಗಿ ಬಂದು ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಮ್ಮನ ಮನೆಯಿಂದ ನಾವು ಸಂಜೆ ಹಂಗೆ ಅಕ್ಕ, ನಾನು, ಅಮ್ಮ ಎಲ್ಲ ಬಂದ್ವಿ ನಮ್ಮ ಮನೆಗೆ. ತರಕಾರಿ ಎಲ್ಲ ತಂದಿದ್ದೆ ಅಲ್ವಾ, ಅಕ್ಕ ಎಲ್ಪ್ ಮಾಡಿಕೊಡ್ತಾ ಇದ್ದಾಳೆ ರೀಫಿಲ್ ಮಾಡಲಿಕ್ಕೆ. ನನಗೆ ಏನು ಗೊತ್ತಾ, ಈ ಬಟ್ಟೆ ಒಗೆದ್ರೆ ಬಟ್ಟೆ ಮಡ್ಸಿಡೋಕ್ಕೆ ಇಷ್ಟ ಆಗಲ್ಲ. ಬಟ್ಟೆ ಕೆಲಸ ಮಾಡ್ತೀನಿ, ಆದರೆ ಮಡ್ಸಿಡೋಕ್ಕೆ ಇಷ್ಟ ಆಗಲ್ಲ. ಈ ತರಕಾರಿ ಎಲ್ಲ ತಂದರೆ ಜೋಡ್ಸೋಕ್ಕೆ ಇಷ್ಟ ಆಗಲ್ಲ. ನನಗೊಂಥರ ಇದೊಂದು ಎಲ್ಲ ಹೆಣ್ಮಕ್ಳಿಗೂ ಇದೊಂದು ಏನಾರು ಒಂದು ನೆಗೆಟಿವಿಟಿ ಇರುತ್ತಲ್ಲ, ನನಗೆ ಈ ಥರದೊಂದು, ಆದರೆ ಮಾಡಲೇಬೇಕು ಅಂತ ಮಾಡ್ತೀನಿ. ಆದರೆ ಅಕ್ಕ ಇದ್ದಿದ್ದರಿಂದ ಅಕ್ಕನ ಕೈಯಲ್ಲಿ ಮಾಡಿಸ್ದೆ. ಹಾಗೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಏನೆಲ್ಲ ತಂದೆ ಅಂತ. ತರಕಾರಿ ರೇಟ್ ಪರವಾಗಿಲ್ಲ, ಅರ್ಧ ಕೆ ಜಿಗೆ ಮೂವತ್ತು ರೂಪಾಯಿ, ಕಾಲು ಕೆ ಜಿ ತಗೊಂಡ್ರೆ ಇಪ್ಪತ್ತು ರೂಪಾಯಿ. ಹಾಗಾಗಿ ನಾನು ನನಗೆ ಏನು ಬೇಕು ಈ ವಾರಕ್ಕೆ ಅಂದ್ಬಿಟ್ಟು ನಾನು ಆಯ್ಕೆ ಮಾಡ್ಕೊಂಡು ತಂದಿದ್ದೀನಿ. ಹಾಗೆ ನಾನು ಸಂತೆಯಿಂದ ಪುರಿ ಎಲ್ಲ ತಂದಿದ್ದರಿಂದ ಅಮ್ಮ, ಅಕ್ಕ, ಸಿಂಚು ಕೂಡ ಸ್ಕೂಲಿಂದೆಲ್ಲ ಬರ್ತಾಳೆ ಅಲ್ವಾ, ರಜಾನೂ ಇದೆ ಅನ್ನೋ ಕಾರಣಕ್ಕೆ ಬೇಲ್ ಮಾಡೋಣ, ಏನಾದ್ರು ಸಂಜೆ ಸ್ನ್ಯಾಕ್ಸಿಗೆ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಇವತ್ತು ನಾನು ಬೇಲ್ಪುರಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಯಾರೆಟ್ ತುರಿ, ಕಡಲೆ ಬೀಜ ಎಲ್ಲ ಹುರಿದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ಸ್ಟೀಲ್ ಬೌಲ್ಗೆ ಕ್ಯಾರೆಟ್ ತುರಿ ಉದ್ದುದ್ದಕ್ಕೆ ತುರ್ಕೊಂಡಿರೋದು, ಹಾಗೆ ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಸಣ್ಣದಾಗಿ ಸ್ಲೈಸ್ ಮಾಡಿ ಹಾಕ್ಕೋಬೇಕು. ನಾನು ಎರಡು ಥರ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ ತುಂಬ ಸಿಂಪಲಾಗಿರುತ್ತೆ. ಈಗ ಟೊಮೆಟೊ ಹಾಕ್ಕೊಂಡಿದ್ದಾಯ್ತಲ್ವ, ಈಗ ಈರುಳ್ಳಿ ಹಾಕ್ಕೊಂಬಿಡೋಣ. ನಿಮ್ಮ ಅಭಿರುಚಿಗೆ ತಕ್ಕನಾಗಿ ನೀವು ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೋದು. ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಇನ್ನೊಂದು ಏನು ಗೊತ್ತಾ, ಕಾಯಿ ತುರಿನ ಉದ್ದುದ್ದಾಗಿ ತುರಿದು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಕ್ಯಾರೆಟ್ ಆಗಿರ್ಬೋದು, ಕಾಯಿ ತುರಿ ಆಗಿರ್ಬೋದು. ಈಗ ಹುರಿದು ಸಿಪ್ಪೆ ಸುಲಿದಿರುವಂಥ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಾಯಿಸಿರುವಂಥ ಎಣ್ಣೆ ಎರಡು ಸ್ಪೂನ್ ಹಾಕ್ಕೊಂಡು, ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ ಮಸಾಲಾನ. ಬೇಕಿದ್ದರೆ ಇದಕ್ಕೆ ಪುದೀನ, ಹಸಿರು ಮೆಣಸಿಗೆ, ಆಮೇಲೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ರುಬ್ಬಿಟ್ಟು ಬೇಕಾದ್ರೆ ಆ ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆ ಥರನೂ ಮಾಡ್ತೀನಿ. ಇವತ್ತು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಜೊತೆಗೆ ಇನ್ನೂ ಒಂಚೂರು ಹೆಲ್ತಿಯಾಗಿ ಬೇಕಂದರೆ ಈ ಮೂಲಂಗಿ ತುರಿ, ಗೆಡ್ಡೆಕೋಸಿನ ತುರಿ, ಜೊತೆಗೆ ಬೀಟ್ರೋಟ್ ತುರಿ, ಇವುಗಳನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಗೊತ್ತೇ ಆಗಲ್ಲ ಹಾಕಿದ್ದೀವಿ ಅಂತ. ಇವುಗಳ ಜೊತೆಗೆ ಅದು ಕೂಡ ಮಿಕ್ಸಪ್ ಆಗಿರುತ್ತೆ. ಆಪ್ಷನಲಾಗಿ ಹೇಳ್ತಾ ಇರೋದು, ಬೇಕಿದ್ದರೆ ಅವುಗಳನ್ನೂ ಸಹ ಮಿಕ್ಸ್ ಮಾಡ್ಕೋಬೋದು. ಹಾಗೆ ನಾನು ಹೊರಗಡೆಯಿಂದ ಏನು ಖಾರ ಗೀರ ಇವೆಲ್ಲ ತರಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಈಗಂತೂ ತುಂಬಾ ಈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿ ಎಲ್ಲದ್ರ ಮೇಲೆ ಜಿಗುಪ್ಸೆ ಬಂದಂಗಾಗಿದೆ. ಮೊದಲೆಲ್ಲ ತಿಂತಿದ್ವಿ, ಈಗಂತೂ ನಮ್ಮ ಸಿಂಚುಗೆ ಯಾವಾಗ ಹುಷಾರು ತಪ್ಪಿತು ಅದಾದಮೇಲೆ ಮಕ್ಕಳು, ನಾನು ಚಿಕ್ಕ ಚಿಕ್ಕವಳಿಗೂ ನಾನು ಹೊರಗಡೆದೇನು ತಿನ್ನಿಸಲ್ಲ, ಮನೇಲೇ ಆದಷ್ಟು ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದು ಸ್ವಲ್ಪ ಹೊರಗಡೆಗಿಂತ ರುಚಿ ಕಮ್ಮಿ ಬರ್ಬೋದು, ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕ್ತಾನೆ ಇರೋದ್ರಿಂದ ರುಚಿ ಕಮ್ಮಿಗೆ ಬರ್ಬೋದು, ಆದರೆ ಹೆಲ್ತಿಯಾಗಿ ತಿನ್ನೋ ಥರ ಮಾಡ್ತೀನಿ. ಮಕ್ಳಿಗೂ ಸಹ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಮಾಡಿಬಿಟ್ಟಿದ್ದೀನಿ. ಹಾಗೆ ಸಿಂಚುಗೆ ಏನು ಹುಷಾರು ತಪ್ಪಿದೆ ಅಂತೆಲ್ಲ ನಾನು ನೆಕ್ಸ್ಟು ತಿಳಿಸ್ತಾ ಹೋಗ್ತೀನಿ. ತುಂಬ ದೊಡ್ಡ ಆಘಾತನೇ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಲೈಫ್ ಸ್ಟೈಲೇ ನಾವು ಚೇಂಜ್ ಮಾಡಿದ್ದೀವಿ, food ರೊಟೀನಲ್ಲೆಲ್ಲ ಆಗಿರ್ಬೋದು. ನಮ್ಮ ಹೇಳ್ ಏನು ನಿಮ್ಮ ಹತ್ರ ಈಗಲೇ ಶೇರ್ ಮಾಡಬೇಕೋ ಬೇಡವೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾನು ಏನೇ ಪ್ರತಿಯೊಂದು ಬ್ಲಾಗಲ್ಲಿ ಹೇಳಿದ್ರೂ ಅದು ನಾವು ಅಳವಡಿಸ್ಕೊಂಡೇ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಅಂದರೆ ಇದು ತುಂಬ ತಿಳ್ಕೊಳ್ಳೋದಿದೆ ಆಯಿತಾ, ಹಂಗಾಗೇ ನಾನು ಈ ಒಂದು ಚಾನಲ್ನ ಶುರು ಮಾಡಿರೋದು. ಏಕೆಂದರೆ ಹಳೆ ಚಾನಲಲ್ಲಿ ನಾನು ಏನೂ ಹೇಳೋಕ್ಕಾಗಲ್ಲ, ಅಲ್ಲಿ ನೆಂಟರಿಷ್ಟರೆಲ್ಲ ಇರ್ತಾರೆ. ಹಾಗಾಗಿ ನಾನು ಈ ಚಾನಲ್ ಶುರು ಮಾಡಿರೋದು ನಾನು ಯಾರಂದು ಯಾರಿಗೂ ತಿಳಿಸಿಲ್ಲ, ನನ್ನ ಅಮ್ಮ, ನನ್ನ ಅಕ್ಕ, ನನ್ನ ಫ್ಯಾಮಿಲಿಗೆ ಬಿಟ್ಟರೆ. ಈಗ ಫೈನಲಿ ಬೇಲ್ಪುರಿ ರೆಡಿ ಆಯಿತು. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಏನಂತ ಅಂದರೆ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದೀನ, ಜಾತ್ರೆ ಥರ ಆಯಿತಾ ಅಥವಾ ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ಸುಮ್ಮನೆ ಒಂದು ಲುಕ್ಕಾಗಿ ಕಾಣಲಿ ಅಂತ ಅಷ್ಟೇ. ಆಮೇಲೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಂಡು ತಿಂದ್ವಿ. ಒಂದು ಪೋಸ್ ಕೊಡಲಿಕ್ಕೆ ಒಂದು ಫೋಟೋ ಅಂದರೆ ತಮ್ನೈಲ್ಗೆ ಒಂದು ಫೋಟೋ ತಗೊಳ್ಳೋದಕ್ಕೋಸ್ಕರ ಒಂದು ಈ ಥರ ಡೆಕೋರೇಟ್ ಮಾಡಿದ್ದೆ. ಅಮ್ಮ ಜಾತ್ರೆ ಆಯಿತು ಅಂತಿದ್ರು, ಅದಕ್ಕೆ ನಿಮ್ಮನ್ನು ಕೇಳ್ತಾಯಿದ್ದೀನಿ ನಿಮ್ಗೇನು ಅನ್ನಿಸ್ತು ಅಂತ. ಫೈನಲಿ ಬೇಲ್ ರೆಡಿ ಆಯಿತು. ಈಗ ತಿನ್ನೋದೊಂದೇ ಸ ಬಾಕಿ ಇರೋದು. ಬನ್ನಿ ತಿನ್ನೋಣ.
ನಮ್ಮನೆ ತರ ಸ್ಟ್ಯಾಂಡರ್ಡ್ ಇತ್ತು.
ಸಂತೆ ಸಾಮಾನು ತಂದು ಎಲ್ಲ ಜೋಡಿಸಿ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಎಷ್ಟು ಅರ್ಗಿದ್ದೀವಿ ಮನೇನ ಅಂತ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಹುಚ್ಚ ಚಿಟ್ಟೆ.
ವಾಸ್ತವವನ್ನು ತೋರಿಸ್ಬೇಕಲ್ವಾ, ಹಂಗಾಗಿ.
ಬಿಹೈಂಡ್ the scene ಹೇಗಿರುತ್ತೆ ಅಂತ ನೀವೇ ನೋಡ್ಬೋದು, ಹೆಂಗಿರುತ್ತೆ ಅಂತ. ಎಲ್ಲರೂ ಎಲ್ಲರೂ ಇದೇ ಥರನೇ ಇರುತ್ತೆ. ಎಲ್ಲ ಮಾಡಾದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋದು. ಹ್ಞೂ ನೋಡಿ ಕ್ಯಾರೆಟ್ ತುರಿ ಸೈಡ್ಗೆ ಪಲ್ಯ ಹಾಕೊಂಡು ಸೈಡ್ಗೆ ಹಾಕೊಂಡು ತಿನ್ನೋದು, ಚಪಾತಿ ತಿಂದಂಗೆ. ಹೆಂಗೈತೆ ಸಿಂಚು? ನೋಡಿ ಇಲ್ಲಿ ನಮ್ಮ ಮನೆಯವಳು ಬಟ್ಟೆ ಬಿಚ್ಕೊಂಡು ಕೂತವಳೆ. ಅಯ್ಯೋ ದೇವಾ.
ಹಾಗೆ ನಾನು ಕೂಡ ತಿಂದೆ. ಬೇಲೆಲ್ಲ ತಿಂದಮೇಲೆ ಒಂದು ಕಪ್ ಕಾಫಿ ಕುಡಿದೇ ಹೋದರೆ ಆಗತ್ತಾ? ಹಾಗಾಗಿ ಕಾಫಿ ಇಡ್ಲಿಕ್ಕೆ ಬಂದಿದ್ದೀನಿ. ಕಾಫಿ ಮಾಡ್ತಾ ಮಾತಾಡೋಣ. ಏನು ಗೊತ್ತಾ, ಸಿಂಚುಗೆ ಒಂದು ದೊಡ್ಡ ಪ್ರಾಬ್ಲಮ್ಮೇ ಎರಗಿದೆ ಆರೋಗ್ಯದಲ್ಲಿ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ನಾನು ಈಗ ಸದ್ಯಕ್ಕೆ ಏನು ಶೇರ್ ಮಾಡಲ್ಲ. ನಾನು ಏನೇ ಒಂದು ಫುಡ್ ರುಟೀನ್ ತೋರಿಸಿದ್ರು ಅದು ನಾನು ಡಾಕ್ಟರ್ಸ್ಗಳಿಂದ ಸಲಹೆನ ತೊಗೊಂಡೇ ಮಾಡ್ತಾ ಇರೋದ್ರಿಂದ ನಿಮಗೂ ಹೆಲ್ಪ್ ಆಗಲಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇದೆ ನನ್ನ ಫ್ಯಾಮಿಲಿಗೆ. ಈಗಂತೂ ಅವಳಿಗೆ ತಿಂಗ್ಳಿಗೆ ಮೂರು ಸಾವಿರ ಇದೆ ಅವಳಿಗೆ ಮೆಡಿಸಿನ್ ಖರ್ಚು ಆ್ಯಕ್ಚುಲಿ. ಇದರಿಂದ ಏನಾದ್ರು ಅರ್ನಿಂಗ್ಸ್ ಎಲ್ಲ ಶುರುವಾದರೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಪ್ರತಿ ಏನಾದರೂ ಒಂದು ವಿಚಾರ ತಿಳಿಸೇ ಇರ್ತೀನಿ. ಹಾಗಾಗಿ ಒಂಚೂರು ಹಿಂಟ್ ಕೊಟ್ಟಿದ್ದೀನಿ ಅಷ್ಟೇನೆ. ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕು ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ. ಮೆಂಟಲಿ ನಾನು ಸ್ವಲ್ಪ ಸ್ಟೇಬಲ್ ಆಗಿ ನಾನು ನಿಮ್ಮ ಮುಂದೆ ಶೇರ್ ಮಾಡಬೇಕು ಆ ವಿಚಾರನ. ಹಾಗಾಗಿ ಇದು ತುಂಬ ಮಕ್ಕಳುಗಳಿಗೆ ಅನ್ವಯಿಸುತ್ತೆ. ನನ್ನ ವೀಡಿಯೋಸ್ ನೋಡೋದ್ರಿಂದ ತುಂಬ ಮಕ್ಳಿಗೆ ಹೆಲ್ಪ್ ಆಗುತ್ತೆ, ದೊಡ್ಡವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಾನು ಏನೇ ಒಂದು ಹೇಳಿದ್ರು ಅದರಲ್ಲಿ ಮಾಹಿತಿ ಪಕ್ಕಾ ತಿಳ್ಕೊಂಡು ಹೇಳಿರ್ತೀನಿ. ಹಾಗಾಗಿ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಆದಷ್ಟು. ನಾನು ಮುಂದಿನ ದಿನದಲ್ಲಿ ನಾನು ಸಿಂಚುಗೆ ಏನಾಗಿದೆ ಅದರಿಂದ ಆಚೆಗೆ ತರಲಿಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ದೀನಿ ನಾನು, ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ಏನು ಅದಕ್ಕೋಸ್ಕರ ಅಂತಲೇ ಅರ್ಧ ಈ ಚಾನಲ್ ಕೂಡ ಮಾಡಿದ್ದು. ಯಾಕೆಂದರೆ ನನ್ನ ಮೊದಲನೇ ಚಾನಲಲ್ಲಿ ನಾನು ಏನೂ ಹೇಳಲಿಕ್ಕಾಗಲ್ಲ. ನನ್ನ ಏನಂತಾರೆ ಸಂಬಂಧಿಕರೆಲ್ಲ ಇರೋದ್ರಿಂದ ಅವ್ರುಗಳು ನೋಡೋ ದೃಷ್ಟಿ ಚೇಂಜ್ ಆಗಿಬಿಡತ್ತೆ. ಹಾಗಾಗಿ ನಾನು ಏನೂ ನಾನು ಅಲ್ಲಿ ಮುಕ್ತವಾಗಿ ಹೇಳಿಲ್ಲ. ಏನೇ ಬಂದಿದ್ದರೂ ಅದು ನನ್ನ ಮೇಲೆ ಹಾಕ್ಕೊಂಡಿದ್ದೀನಿ, ನನ್ನ ಮಗಳ ಮೇಲೆ ಹಾಕಿಲ್ಲ. ಅದನ್ನು ನನ್ನ ಮೇಲೆ ಹೇರ್ಕೊಂಡಿದ್ದೀನಿ. ಏನಾದರೂ ಗೊತ್ತಾದರೂ ಇನ್ ಕೇಸ್ ಅದು ನನ್ನ ಮೇಲೆ ಆಗಲಿ, ನನ್ನ ಮೇಲೆ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಆ ಚಾನಲಲ್ಲಿ ಪ್ರಾಬ್ಲಮ್ನ ನನ್ನ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇದರಲ್ಲಿ ನಾನು ಮುಕ್ತವಾಗಿ ನಿಮ್ಮ ಮುಂದೆ ಸತ್ಯನ ಹೇಳ್ತೀನಿ ಏನಾಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಈ ಚಾನಲಲ್ಲಿ ಯಾವ ನೆಂಟರಿಷ್ಟ್ರಿಗೂ ನಾನು ಹೇಳಿಲ್ಲ ಇಂಥ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನೀವುಗಳೇ ನನ್ನ ಬಂಧು ಬಳಗ, ನೀವುಗಳು ಯಾರೂ ಆಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಏನಂದರೆ ಒಂದು ಅನುಕಂಪ ತೋರಿಸ್ಬೋದು ಅಷ್ಟು ಬಿಟ್ಟರೆ ಇನ್ನು ಒಬ್ರಿಗೊಬ್ರು ಗಾಸಿಪ್ ಮಾಡೋದಾಗಿರ್ಬೋದು, ಒಂದಕ್ಕೆ ಎರಡು ಸೇರಿಸಿ ಒಂದು ಆರು, ಈಗ ಸಣ್ಣ ಆರೋಗ್ಯ ಅಂದರೆ ಅದು ಅನಾರೋಗ್ಯ ಅಂತ ಹೇಳ್ಕೊಂಡು ತಿರ್ಗೋದು ಈ ಥರ ಇರಲ್ಲ ಅಲ್ಲ. ಅದು ಅದೊಂದು ಉದ್ದೇಶಕ್ಕೆ ನಾನು ನನ್ನ ಫ್ಯಾಮಿಲಿ ಯಾರಿಗೂ ನಾನು ಈ ಚಾನಲ್ ಬಗ್ಗೆ ಹೇಳಿಲ್ಲ. ಇಷ್ಟ ಆಗಿದೆ ಈ ಒಂದು ವ್ಲಾಗ್ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.